ನಮಸ್ಕಾರ ಫ್ರೆಂಡ್ಸ್, ಮತ್ತೊಂದು ಮಿನಿ ವ್ಲಾಗ್ಸ್ಗೆ ಸ್ವಾಗತ. ನಾನು ನನ್ನ family ಜೊತೆಗೂಡಿ ಇವತ್ತು ನೋಡ್ರಿ belagavi ಯಿಂದ ರೈಲು ಗಾಡಿ ಮುಖಾಂತರ ಚಿಂಚಲಿಯಲ್ಲಿರುವ ಶಕ್ತಿ ದೇವತೆಯಾದಂಥ ಶ್ರೀ ಮಾಯಕ್ಕ ದೇವಿ ದೇವಸ್ಥಾನಕ್ಕೆ ಹೋಗತ್ತೇವೆ ನೋಡ್ರಿ. ಬೆಳಿಗ್ಗೆ ಆರು ಗಂಟೆಯಿಂದ belagavi ಯಿಂದ ಒಂದು ಪ್ಯಾಸೆಂಜರ್ ಟ್ರೈನ್ ಐತ್ರಿ. ಅದು ಇಲ್ಲೇ ಆರು ಗಂಟೆಗೆ ಬಿಟ್ಟಂದ್ರೆ ಅದಲ್ಲಿ ಚಿಂಚಲಿಗೆ ಏಳು ನಲ್ವತ್ತೈದಕ್ಕೆ ಹೋಗಿ ರೀಚ್ ಆಕತ್ ನೋಡ್ರಿ. ಅಲ್ಲಿಂತ್ರ ಮತ್ತೆ ನಾಲ್ಕು ಕಿಲೋಮೀಟ್ರ್ ಚಿಂಚಲಿ ದೇವಸ್ಥಾನ ಇದೆ ರೀ. ಈಗ ನಾವು ಚಿಂಚಲಿಗೆ ಹೋಗ್ತಾ ಇದ್ದೇವೆ ನೋಡಿ, ಟ್ರೈನಲ್ಲಿದ್ದೇವೆ.
ಭಾಳ ದೊಡ್ಡದಾವ ಅಲ್ಲಿ ಇಲ್ಲಿಂದನ ಎಷ್ಟು ದೊಡ್ಡ ಕಾಣತಾವ.
rayabag ತಾಲೂಕಿನ ಚಿಂಚಲಿಯ ಮಾಯಕ್ಕ ದೇವಿ ದೇವಸ್ಥಾನವು ಉತ್ತರ ಕರ್ನಾಟಕದ ಪ್ರಮುಖ ಶಕ್ತಿ ದೇವತೆಯ ಕ್ಷೇತ್ರವಾಗಿದೆ ನೋಡ್ರಿ.
ಜೂಮ್ ಮಾಡಿ ತಗೋಬೇಕಾಕತ್.
ಮತ್ತು ಮಾಯಕ್ಕ ದೇವಿಯ ದರ್ಶನಕ್ಕೆ ನೆರೆಯ ಮಹಾರಾಷ್ಟ್ರ ಜನರಿಂದ ಭಾಳಷ್ಟು ಜನ ಮಹಾರಾಷ್ಟ್ರದಿಂದ ಬರ್ತಾರಂದ್ರೆ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಮತ್ತು ನಮ್ಮ ರಾಜ್ಯದಿಂದನೂ ಬಾಗಲಕೋಟೆ, ಬಿಜಾಪುರ, belagavi, ಧಾರವಾಡ ಜಿಲ್ಲೆಗಳಿಂದನೂ ಸಹ ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬರುತ್ತಾರೆ ನೋಡ್ರಿ.
ಅಲ್ಲಿ ಅಲ್ರಿ, ಅಲ್ಲಿ
ಮತ್ತು ಅಮಾವಾಸ್ಯೆ ಮತ್ತು ಹಬ್ಬದ ಹಬ್ಬ ಹರಿದಿನಗಳಲ್ಲಿ ಇಲ್ಲಿ ನಂಬರ್ ಹಚ್ಚಿ ದರ್ಶನಕ್ಕೆ ಬರುತ್ತಾರೆ ನೋಡಿ ಸ್ನೇಹಿತರೆ. ಮತ್ತು ಇದು ಈ ಮಾಯಕ್ಕ ದೇವಿಯ ಬಗ್ಗೆ ಹೇಳ್ಬೇಕಂದ್ರೆ, ಈ ಮಾಯಕ್ಕ ದೇವಿ ಪಾರ್ವತಿಯ ಅವತಾರ ಎಂದೇ ಜನರು ನಂಬಿದ್ದಾರೆ.
ಈ ಕಡೆ ನೋಡ್ರಿ.
ಸಾವಿರಾರು ವರ್ಷಗಳ ಹಿಂದೆ ಈ ಪ್ರದೇಶದಲ್ಲಿ ಪ್ರಜಾಪೀಡಕರಾಗಿದ್ದ ಕೀಲ ಕಿಟ್ಟ ಎಂಬ ರಾಕ್ಷಸರನ್ನು ಸಂಹರಿಸಲು ಪಾರ್ವತಿ ಮಾಯಕ್ಕನಾಗಿ ಅವತರಿಸಿದಳು. ನಂತರ ರಾಕ್ಷಸರ ಸಂಹಾರದ ನಂತರ ಇಲ್ಲೇ ನೆಲೆ ನಿಂತಳು ಎಂಬ ಪ್ರತೀತ ಇದೆ ನೋಡ್ರಿ. ಇನ್ನೊಂದು ಇತಿಹಾಸ ಪ್ರಕಾರ ನೋಡುವುದಾದರೆ ಮಾಯಕ್ಕ ದೇವಿಯು ಮಹಾರಾಷ್ಟ್ರದ ಕೊಂಕಣ ಪ್ರದೇಶದವಳು ಎಂದು ಹೇಳ್ತಾರೆ. ಹಾಗೆ ಈ ಕೀಲ ಕಿಟ್ಟರೆಂಬ ರಾಕ್ಷಸರನ್ನು ಬೆನ್ನಟ್ಟಿಕೊಂಡು ಬಂದು ಅವರನ್ನು ಇಲ್ಲಿ ಸಂಹಾರ ಮಾಡಿದ್ದರಿಂದ ಇಲ್ಲಿಯೇ ನೆಲೆ ನಿಂತಳು.
ಗಂಟೆ ಒಂದ್ ಐತ್ ನೋಡಿ, ದೊಡ್ಡ ಗಂಟೆ.
ಅದರ ಸಲುವಾಗಿ ಇಲ್ಲಿ ಚಿಂಚಲಿಯ ಮಾಯಕ್ಕ ಎಂದು ಹೆಸರು ಬಂದಿದೆ ನೋಡಿ ಸ್ನೇಹಿತರೆ.
ಹಿಡ್ಕೊಲ್ ನಿನಗ ನಿನಗ
ಮತ್ತು ಈ ದೇವಸ್ಥಾನದಲ್ಲಿ ದೇವಿಯ ಮೈಮೇಲೆ ಬಂದ ಕುಣಿಯುವ ಭಕ್ತರ ಸಂಖ್ಯೆ ಹೆಚ್ಚಾಗಿ ಕಂಡು ಬರ್ತದೆ.
ಹಾ.
ಮತ್ತು ಇನ್ನೊಂದು ವಿಷಯ ಹೇಳಬೇಕಂದ್ರೆ, ಶ್ರೀ ರೇಣುಕಾದೇವಿ ಸವದತ್ತಿ ಯಲ್ಲಮ್ಮನಿಗೆ ಇರುವಂಥ ಭಕ್ತ ಸಮೂಹ ಸಹ ಈ ದೇವಿಗೂ ಸಹ ಇದೆ ನೋಡ್ರಿ.
ಹ್ಮ್ ಚಲೋ ಐತ್ ನೋಡ.
ಎಲ್ಲಿ ನೋಡಿದರೂ ಭಂಡಾರದಿಂದ ಕೂಡಿರುವಂಥ ಸ್ಥಳಗಳು ನಿಮಗೆ ಕಾಣಸಿಗ್ತೈತಿ. ಮತ್ತು ಒಂದು ರೀತಿಯ ಭಂಡಾರದ ಒಡತಿ ಎಂದು ನಾವು ಕರೆಯಬಹುದು ನೋಡಿ ಈ ದೇವಿಯನ್ನ.
ಕಡೆ ಬರ್ರಿ, ಇಲ್ಲಿ ಈಚೆ ಕಡೆ ಬರ್ರಿ ನಾವು.
ನೀವಿಲ್ಲಿ ನೋಡ್ತಾ ಇರಬಹುದು ದೇವಿಯ ಮೂರ್ತಿಯನ್ನ ಫ್ರೆಂಡ್ಸ.
ಹಾ, ಇರ್ಲಿ ಇರ್ಲಿ.
ದೇವಸ್ಥಾನವು ಪೂರ್ವಾಭಿಮುಖವಾಗಿದೆ ಮತ್ತು ಮಹಾದ್ವಾರ ಐವತ್ತು ಅಡಿ ಎತ್ತರವಿದೆ. ಮಧ್ಯದಲ್ಲಿ ನಗಾರಿಖಾನೆ ಇದೆ. ದೇವಸ್ಥಾನ ವಿಶಾಲವಾಗಿದ್ದು ಆಕರ್ಷಕ ಗೋಪುರವಿದೆ. ದೇವಿಯ ಮೂರ್ತಿ ಆಕರ್ಷಕವಾಗಿದೆ. ತಲೆಯ ಮೇಲೆ ಕಿರೀಟ, ಅದರ ಮೇಲೆ ಐದು ಹೆಡೆಗಳ ಸರ್ಪ ಇರುವುದನ್ನು ಕಾಣಬಹುದು. ಮತ್ತು ಚತುರ್ಭುಜಗಳು ಮುಂಗೈಗಳ ತುಂಬ ಹಸಿರು ಬಳೆಗಳು, ಮೈತುಂಬ ಬಂಗಾರದ ಒಡೆಗ ಒಡವೆಗಳು, ಬಲಗೈಯಲ್ಲಿ ಖಡ್ಗ, ಇನ್ನೊಂದು ಕೈಯಲ್ಲಿ ತ್ರಿಶೂಲ ಹಿಡಿದಿರುವುದನ್ನು ನೀವು ಕಾಣಬಹುದು. ದೇವಿಯನ್ನು ಭಕ್ತರು ಮಾಯವ್ವ, mayakka, ಮಹಾಕಾಳಿ, ಮಹಾಮಾಯಿ ಎಂಬ ಇತ್ಯಾದಿ ಹೆಸರುಗಳಿಂದ ಆರಾಧಿಸುತ್ತಾರೆ ನೋಡ್ರಿ ವೀಕ್ಷಕರೇ.
ಏ
ಇಲ್ಲಿಗೆ ಬರುವ ಭಕ್ತರು ದೇವಿಗೆ ವಿವಿಧ ಸೇವೆಗಳನ್ನು ಸಲ್ಲಿಸುವುದ ಹರಕೆ ಹೊತ್ತುಕೊಂಡಿರ್ತಾರೆ.
ಆನ್ ಆಗೈತೋ ಇಲ್ಲ ನೋಡ್ಬೇಕು ಮೊದಲ ಅದನ್ನ. ಇಲ್ಲಿ ಹಂಗ ಮಾಡತ್ತದ. ಏ ಆ
ಮತ್ತು ಈ ದೇವಿಯನ್ನು ಭಕ್ತರು ಇಷ್ಟಾರ್ಥ ಈಡೇರಿಸುವ ದೇವಿಯೆಂದು ಜನರು ಅಂದರೆ ಭಕ್ತರು ನಂಬಿದ್ದಾರೆ ಎನ್ನಬಹುದು.
ನಿಲ್, ಒಂದಿಷ್ಟು ವಿಡಿಯೋ ಮಾಡಿ.
ಪ್ರತಿ ರವಿವಾರ ಹಾಗೂ ಮಂಗಳವಾರ ದೇವಿಗೆ ಅಭಿಷೇಕ ನಡೆಯುತ್ತದೆ.
ಅಲ್ಲಿ ಬೈತಾರ ಮತ್ತೆ.
ದೇವಸ್ಥಾನ ಬೆಳಿಗ್ಗೆಯಿಂದ ರಾತ್ರಿಯವರೆಗೆ ತೆರೆದಿರುತ್ತದೆ ನೋಡ್ರಿ ವೀಕ್ಷಕರೇ.
ಈ ಕಡೆ ನೋಡ್ರಿ,
ನೋಡಿ ಸ್ನೇಹಿತರೆ, ಇಲ್ಲಿ ಎಷ್ಟೊಂದು ಗುಡಿಯ ಸುತ್ತಲೂ ವಿಶಾಲವಾದ ಜಾಗವಿದೆ ನೋಡಿ ಸ್ನೇಹಿತರೆ. ಮತ್ತು ಇದೆಲ್ಲ ಏನು ಗೇಟ್ಗಳು ಕಾಣ್ತಾ ಇದೆಯಲ್ಲ, ಇಲ್ಲಿ ಅಮಾವಾಸ್ಯೆ ಹಬ್ಬ ಹರಿದಿನಗಳಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬರ್ತಾರೆ.
ಈ ಕಡೆ ನೋಡ್ರಿ. ಅಲ್ಲಿ ನಿಲ್ಲ, ಫೋಟೋ ತೆಗಿತಾನ ಅಲ್ಲಿ.
ಅದಕ್ಕೋಸ್ಕರ ಅದ ಕಟಂಜಿಗಳನ್ನು ಮಾಡಿದ್ದಾರೆ.
ಹಾ, ಅಷ್ಟೇ.
ನಾವೀಗ ಇಲ್ಲಿ ಸ್ವಲ್ಪ ಸೆಲ್ಫಿ ತಕ್ಕೊಳಕ ನಿಂತಿದ್ದಾರೆ, ಫೋಟೋ ತೆಗಿತಾ ಇದ್ದೇನೆ.
ಈ ಕಡೆ ಏನಿಲ್ಲ, ಅಪ್ಪನ ಈಚೆ ಕಡೆ ಇಲ್ಲ. ಹಾ.
ದೇವಿಯ ಮುಂದೆ ನಿಂತು ಫೋಟೋ ತೆಗಿತಾ ಇದ್ದೇನೆ ನಮ್ಮ family ಅವ್ರದ್ದು. ನೀವಿಲ್ಲಿ ನೋಡ್ಬೋದು. ಈ ದೇವಿಯ ಜಾತ್ರೆಯು ಪ್ರತಿ ವರ್ಷ ನಡೆಯುತ್ತದೆ. ಇಪ್ಪತ್ತೊಂದು ದಿನಗಳ ಕಾಲ ನಡೆಯುವ ಅದ್ಧೂರಿಯಾಗಿ ನಡೆಯುವ ಜಾತ್ರೆಗೆ ಲಕ್ಷಾಂತರ ಭಕ್ತರು ಬರುತ್ತಾರೆ. ಅರ್ಧನಾರೇಶ್ವರಿ ರೂಪದ ದೇವಿ ಮಾಯಕ್ಕಳ ಮಹಿಮೆಯನ್ನು ವರ್ಣಿಸುವ ಈ ಜಾತ್ರೆಯು ಭಕ್ತರು ಭಂಡಾರ ದೋಕುಳಿ, ಕುದುರೆ ಮತ್ತು ಎತ್ತಿನ ಸವಾರಿಗಳ ಜಾತ್ರೆಯ ವಿಶೇಷ ಆಕರ್ಷಣೆಗಳು ನೋಡಿ ಫ್ರೆಂಡ್ಸ್. ಭಕ್ತರು ತಮ್ಮ ಹರಕೆಗಳನ್ನು ಈಡೇರಿಸಲು ಭಂಡಾರ ಎರಚುತ್ತಾರೆ. ಜೊತೆಗೆ ಪಲ್ಲಕ್ಕಿ ಉತ್ಸವ, ಕೆಲವರು ಕೋಲು ಹಿಡಿದು ದೇವಿಯನ್ನು ಆರಾಧನೆ ಮಾಡುತ್ತಾರೆ ಎನ್ನಬಹುದು. mayakka ದೇವಿ ಜಾತ್ರೆ ಕೇವಲ ಧಾರ್ಮಿಕ ಸಂದರ್ಭವಲ್ಲ, ಬದಲಾಗಿ ಸಾವಿರಾರು ಭಕ್ತರನ್ನು ಚಿಂಚಲಿ ಗ್ರಾಮಕ್ಕೆ ಆಕರ್ಷಿಸುವ ಒಂದು ರೋಮಾಂಚಕ ಸಾಂಸ್ಕೃತಿಕ ಉತ್ಸವವಾಗಿದೆ ನೋಡ್ರಿ.
ಆ
mayakka ದೇವಿಯು ಎಲ್ಲ ಆರಾಧಕರ ಇಚ್ಛೆಗಳನ್ನು ಪೂರೈಸುತ್ತಾಳೆ ಎಂಬ ಬಲವಾದ ನಂಬಿಕೆ ಇದೆ ನೋಡಿ ಆ ಸ್ನೇಹಿತರೆ.
ಹಾ ಅಮಾಸಿ ದಿನ, ಹುಣ್ಣಿಮೆ, ಅಮಾಸಿ ಹಬ್ಬದ ದಿನ ಅದು ಫುಲ್ ರಶ್ ಆಕತ್ತದ ಇಲ್ಲಿ. ಕಳಸ ಕಾಣತ್ತದ.
ಇಲ್ಲಿಂತ್ರ ಸುತ್ತ ಹಾಕ ಕೆಳಗೆ ಹೋಗಿ ಇಳ್ದ ಕಾಸು ಹೋಗೋದು ನೋಡಿದ. ಸ್ಟಾರ್ಟಿಂಗ್ ಅವಾಗ ಹಬ್ಬ ಯಾವಾಗಾರ ಜಾತ್ರೆ ಜಾತ್ರೆ ದಿನ ಅದು ದರ್ಶನ ತೊಗೊಳಕತ್ರ ಜ ಹಂಗ ಅದ ಹೇಳ್ತಾನ. ಇಲ್ಲ ಫುಲ್ ರಶ್ ಆಕತ್ತದ. ಎಷ್ಟು ಎಷ್ಟು ದಾಟಿ ಕಾಸು ಬರ್ಬೇಕು ಇವನ್ನೆಲ್ಲ.
ಚಿಂಚಲಿ belagavi ಯಿಂದ ನೂರ ಹತ್ತು ಕಿಲೋಮೀಟರ್ ದೂರದಲ್ಲಿದೆ ನೋಡ್ರಿ. ಹಾಗೆ ತಾಲೂಕು ಕೇಂದ್ರವಾದ rayabag ದಿಂದ ಒಂಬತ್ತು ಕಿಲೋಮೀಟರ್, ಮಿರಜ್ದಿಂತ್ರ ನಲವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. belagavi ಯಿಂದ ನಿಮ್ಗೆ ಹೋಗ್ಬೇಕಂದ್ರೆ ಬೆಸ್ಟ್ ಗಾಡಿ ಅಂತಂದ್ರೆ ರೈಲ್ ಮುಖಾಂತರ ಹೋದ್ರೆ ಭಾಳ ಅನುಕೂಲ ಆಕತ್ರಿ.
ಇಲ್ಲ, ಒಂದಿಷ್ಟು ವಿಡಿಯೋ
ಬಸ್ಗಳ ಮುಖಾಂತರನೂ ಹೋಗ್ಬೋದು ಮತ್ತು ಬಸ್ ಸೌಕರ್ಯನೂ ಐತಿ. ಆದರೆ ಬಸ್ಗಳ ಮುಖಾಂತರ ಹೋದ್ರೆ ಸ್ವಲ್ಪ ಆ, ದೂರದ ಅನಿಸ್ತೈತಿ ನೋಡ್ರಿ. ಟ್ರೈನ್ ಮುಖಾಂತರ ಆದ್ರೆ ದೀಡ್ ತಾಸು ಹಾದಿ ರೀ.
ಅಲ್ಲಿ ಬೈತಾರ ನೋಡ್ರಿ.
ಅದ್ರ ಕ- ಪ್ರಕಾರ ನನ್ನ ಪ್ರಕಾರ ಟ್ರೈನ್ belagavi ಯಿಂದ ಹೋಗ್ಬೇಕಂದ್ರೆ ಟ್ರೈನ್ ಮುಖಾಂತರ ಹೋದ್ರೆ ಬೆಸ್ಟ್ ನೋಡ್ರಿ, ನನ್ನ ಪ್ರಕಾರ ಅನ್ಸಾತೈತ್ರಿ.
ಈ ಕಡೆ ನೋಡ್ರಿ.